ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀನಿಧಿ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಕಥೆಯ ಹೆಸರು ಜಿಪ್ನ ಅಂತ. ಆ, ಒಂದೂರಲ್ಲಿ ಮೈಸರ್ ಅಂತ, ಒಂದೂರಲ್ಲಿ ಸುರೇಂದರ್ ಅಂತ ಒಬ್ಬನಿದ್ದ. ಅವನು ಎಲ್ ಅವ್ರ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರಿಗೂ ಆ, ಆ, ಹಳೆ ಬಟ್ಟೆ ಇಸ್ಕೊಡ್ತಿದ್ದ. ಅವನ ಹತ್ರ ತುಂಬ ಹಣ ಇತ್ತು, ಆದ್ರೂ ಅವನು ಅದನ್ನು ಖರ್ಚೇ ಮಾಡ್ತಾ ಇರಲಿಲ್ಲ. ಒಂದು ದಿವಸ ಸುರೇಂದರು ನಡ್ಕೊಂಡು ಹೋಗ್ತಿದ್ದ. ಆವಾಗ ಬೇಕ್ರಿಯಲ್ಲಿ ಯಾರೋ ಲಡ್ಡು ತಿಂತಿದ್ರು. ಆವಾಗ ನೋಡ್ದಾದ್ಮೇಲೆ, ಆಹಾ, ನನಗೂ ಲಡ್ಡು ತಿನ್ಬೇಕು ಅನ್ನಿಸ್ತೈತೆ, ನಾನು ಹೋಗಿ ಇಸ್ಕೊಂಡು ತಿಂತೀನಿ ಅಂತ ಅವನ ಮನ್ಸಿಗೆ ಅನ್ನಿಸ್ತು. ಆದರೆ ಅವನಿಗೆ ಇಷ್ಟ ಇಲ್ಲ ಹೋಗ್ಬಿಟ್ಟು ಹಣ ಖರ್ಚು ಮಾಡಬೇಕು ಅಂತ. ಆದರೆ ಅವನು ಒಂದು ಕೆಲಸ ಮಾಡ್ದ, ನನ್ನ ಹೆಂಡತಿ ಹತ್ರ ಹೋಗ್ಬಿಟ್ಟು ಲಡ್ಡು ಮಾಡಿಕೊಡು ಅಂತ ಕೇಳ್ತೀನಿ ಅಂತ ಹೇಳ್ದ. ಆಮೇಲೆ ಅವನು ಮನೆಗೆ ಹೋಗಿ ಹೆಂಡತಿ ಹತ್ರ ನನಗೆ ಲಡ್ಡು ಮಾಡಿಕೊಡು ಅಂತ ಹೇಳ್ದ. ನಾನು ಎಲ್ಲರಿಗೂ ಮಾಡ್ತೀನಿ ಸರಿನಾ ಅಂತ ಅವ್ರ ಹೆಂಡತಿ ಕೇಳಿದ್ರು. ಆದರೆ ಸುರ್ ಸುರೇಂದರು ಒಪ್ಕೊಂಡಿಲ್ಲ. ಯಾರಿಗೂ ಬೇಡ, ನನ್ನೊಬ್ಳು ನನ್ನೊಬ್ಬನಿಗೆ ಮಾಡು ಅಂತ ಹೇಳ್ದ. ಆದರೆ ನಮ್ಮ ಮಕ್ಕಳಿಗಾದ್ರೂ ನಮ್ಮಿಬ್ಬರಿಗಾದ್ರೂ ಮಾಡ್ತೀನಿ ಅಂತ ಹೇಳಿದ್ರು. ಬೇಕಾಗಿತ್ತಾ, ಬೇಡ, ನನಗೊಬ್ಬನಿಗೆ ಮಾಡು ಸಾಕು ಅಂತ ಹೇಳಿದ್ರು. ಆದ್ರೂ ಅವರ ವೈಫ್ಗೂ ಶೇರ್ ಮಾಡಿಲ್ಲ ಅಂತ ಎಷ್ಟು ಕಂಜೂಸ್ ಫೆಲೋ ನೋಡಿ. ನನಗೆ ಸುರೇಂದರು ಮತ್ತೆ ಅವರ ಹೆಂಡತಿ ಮಾಡಿರೋ ಲಡ್ಡುನ ತಿಂದ್ಬಿಟ್ಟು ಒಂದೇ ಒಂದು ಚೂರು ಇಕ್ಕದೆ ಒಂದೇ ಒಂದು ಚೂರು ಇಕ್ಕದೆ ಅವ್ರ ವೈಫ್ನ ಕರೆದ್ಬಿಟ್ಟು ಪ್ಲೇಟ್ ತೊಗೊಂಡೋಗು ಇಲ್ಲಿಂದ ಅಂತ ಹೇಳ್ಬಿಟ್ಟು ತೊಗೊಂಡೋದ್ರು. ಅವ್ರ ವೈಫು ತೊಗೊಂಡೋಗಿ ಬೇಜಾರು ಮಾಡ್ಕೊಂಡಿದ್ಲು. ಒಂದು ದಿವಸ ಆ ಮೇಲ್ಗಡೆಯಿಂದ ದೇವರು ಸಖ ಅಂತ ಒಬ್ಬರು ದೇವರು ನೋಡ್ತಾ ಇದ್ರು. ಇವನು ಇಷ್ಟೊಂದು ಇದು ಮಾಡ್ತಾವನಲ್ವಾ, ಇವನಿಗೇನೋ ಒಂದು ಹೇಳ್ಕೊಡ್ಬೇಕು ನಾವು ಅಂತ ಹೇಳಿ ಅಂದ್ಕೊಂಡಿದ್ದ. ಆವಾಗ ಒಂದು ದಿವಸ ಸುರೇಂದರು ವಾಕಿಂಗ್ ಅಂತ ಆಚೆಗಡೆ ಹೋಗಿದ್ದ. ಆವಾಗ ಸಖ ಬಂದು ಕೆಳಗಡೆ ಬಂದಿದ್ದ. ಅದೇ ಸೇಮ್ ರೂಪದಲ್ಲಿ ಕೆಳಗಡೆ ಬಂದ್ಬಿಟ್ಟು ಅವ್ರ ವೈಫ್ಗೆ ಹೇಳ್ತಾನೆ, ನಾನು ನನ್ನ ಹತ್ರ ಇರೋ ಚಿನ್ನದನ್ನೆಲ್ಲ ಅವ್ರ ಊರು ಪ್ರಜೆಗಳ ಶೇರ್ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಅವ್ರ ವೈಫ್ ತುಂಬ ಖುಷಿಯಾಗ್ಬಿಟ್ರು. ಇಷ್ಟೊಂದು ದಿನಗಳಾದ್ಮೇಲೆ ಈ ಥರ ಎಲ್ಲ ಹೇಳ್ತವ್ರೆ, ಏನಾಯ್ತು ಇವ್ರಿಗೆ ಅಂತ ಅವ್ರ ವೈಫ್ ಚಿಂತೆ ಆಗ್ತಿದ್ರು.
ಹ್ಮ್ ಹ್ಮ್
ಸುರೇಂದರ್ ವೇಷದಲ್ಲಿ ಸಖ ಬಂದಿದ್ರು. ಆಗ ಇಷ್ಟೊಂದೆಲ್ಲ ಇದು ಮಾಡ್ತಾರಲ್ವ, ಹೇಗೆ ಅಂತ ಅವ್ರ ವೈಫ್ ಚಿಂತೆ ಮಾಡ್ತಿದ್ರು. ಆಗ ಸುರೇಂದರ್ ವೇಷದಲ್ಲಿ ಆಗಿರೋ ಸಖ ಬಂದು ಎಲ್ಲ ಚಿನ್ನ ಚಿನ್ನ ಎಲ್ಲ ತೆಗೆದ್ಬಿಟ್ಟು ಊರ್ ಜನಕ್ಕೆಲ್ಲ ಕೊಡ್ತಿದ್ರು. ಅವ್ರು ಒಂದು ಮಾತು ಹೇಳಿದ್ರು ಕೊಡೋ ಮುಂಚೆ, ನಂತರ ಯಾರಾದರೂ ಬಂದ್ಬಿಟ್ಟು ನಂದು ಇದು ಚಿನ್ನ ನೀವು ತಗೊಳಂಗಿಲ್ಲ ಅಂತ ಬಂದರೆ ಅವ್ರನ್ನ ಹೊರಗಡೆ ಹಾಕಿ ಅಂತ ಹೇಳಿದ್ರು. ಅದೇ ಮಾತನ್ನ ಊರ್ ಜನ ಎಲ್ಲರೂ ಕೇಳ್ಬಿಟ್ಟು ಸರಿ ಅಂತ ಎಲ್ರಿಗೂ ಎಷ್ಟೆಷ್ಟು ಬೇಕೋ ಅಷ್ಟೆಲ್ಲ ತೊಗೊಂಡೋದ್ರು. ತೊಗೊಂಡೋದ್ಮೇಲೆ ರಿಯಲ್ ಸುರೇಂದರ್ ಬರ್ತಾನೆ.
ಬಂದಾಗ ಆದ್ಮೇಲೆ ರಿಯಲ್ ಸುರೇಂದರ್ ಬರ್ತಾನೆ. ಬಂದಾಗ ಅಯ್ಯೋ ನನ್ನ ಚಿನ್ನ ಎಲ್ಲ ಇಲ್ಲಿ ಎಲ್ಲರೂ ಕತ್ಕೊಂಡು ಹೋಗ್ತಾರಲ್ವಾ ಅಂತ ಅನ್ಕೊಂಡು ಮತ್ತೆ ಊರ್ ಜನ ಹತ್ರ ಬರ್ತಾರೆ. ಯಾಕೆ ನೀವು ನನ್ನ ಚಿನ್ನ ಎಲ್ಲ ಕತ್ಕೊಂಡು ಹೋಗ್ತಿದ್ದೀರಾ ಅಂತ ಹೇಳ್ತಾನೆ. ಆ, ಅದಕ್ಕೆ ಊರ್ ಜನ ಎಲ್ಲರೂ ತಳ್ಬಿಡ್ತಾರೆ. ಆಮೇಲೆ ಅವರು ರಾಜನ ಹತ್ರ ಹೋಗ್ತಾನೆ. ರಾಜ ರಾಜ ನನ್ನ ಹತ್ರ ಈ ಥರ ಚಿನ್ನ ಎಲ್ಲ ತೊಗೊಂಡೋಗ್ ರಾಜ ನನ್ನ ಚಿನ್ನ ಎಲ್ಲ ತೊಗೊಂಡೋಗ್ತವ್ರೆ ಅಂತ ಹೇಳ್ತಾನೆ. ಅದಕ್ಕೆ ನೀನೇ ಅಲ್ವಾ ಲೆಟರ್ ಎಲ್ಲ ಹಾಕ್ಸ್ಬಿಟ್ಟು ಕಳ್ಸಿದ್ದು, ನಾನು ಎಲ್ಲರಿಗೂ ಕೊಡ್ತೀನಿ ಅಂತ ಅಂತ ರಾಜ ಹೇಳ್ತಾನೆ. ನಾನಲ್ಲ, ನಾ ಬೇರೆಯವ್ರು ಯಾರೋ ಇದು ಕೆಲಸ ಮಾಡಿದ್ದು ಅಂತ ಸುರೇಂದರ್, ರಿಯಲ್ ಸುರೇಂದರ್ ಹೇಳ್ತಾನೆ. ಆಗ ಕಿಂಗ್ಗೆ ಅರ್ಥ ಆಗದೆ, ನಿನ್ನ ಹೆಂಡ್ತಿನ ನಿನ್ನ ಮಕ್ಕಳನ್ನ ಇಲ್ಲಿ ಕರ್ಕೊಂಬ, ಮತ್ತೆ ಆ ಅದೇ ಸಕ ಇದ್ನಲ್ವ, ಆ ಸಕ ರೂಪ ಹಾಕಿರೋರ್ನು ಕರ್ಕೊಂಬ ಅಂತ ಕಿಂಗ್ ಆರ್ಡರ್ ಮಾಡಿದ್ದ. ಆಗ ಎಲ್ಲರೂ ಬಂದು ನಿಂತ್ಕೊಂಡ್ರು. ಕಿಂಗ್ ಹೇಳ್ತಾನೆ ಸಕ ಅವ್ರ ವೈಫ್, ಸುರೇಂದರ್ ಅವ್ರ ವೈಫ್ಗೆ, ಈಗ ರಿಯಲ್ ಸುರೇಂದರ್ ಯಾರು ನೀನೇ ಹೇಳು ಅಂತ ಕಿಂಗ್ ಹೇಳ್ತಾನೆ. ವೈಫ್ ಹೇಳ್ತಾರೆ, ನನಗೆ ನಾನೊಂದು ಕ್ವಶನ್ ಕೇಳ್ತೀನಿ, ಅದಕ್ಕೆ ಯಾರು ಕರೆಕ್ಟಾಗಿ ಉತ್ತರ ಹೇಳ್ತಾರೋ ಅವರೇ ನನ್ನ ರಿಯಲ್ ಹಸ್ಬೆಂಡು ಅಂತ ಹೇಳ್ತಾಳೆ. ಆವಾಗ ಅವಳ ವೈಫು ಕೇಳ್ತಾಳೆ ಕ್ವಶನು, ಎಲ್ರಿಗೂ ಹಂಚ್ಕೊಂಡು ಹೋಗೋದು ಒಳ್ಳೇದಾ ಇಲ್ಲ ಹಂಗೆ ಇಟ್ಕೊಂಡು ಏನು ಮಾಡ್ದಿರೋದು ಒಳ್ಳೇದಾ ಅಂತ ಹೇಳ್ತಾರೆ. ರಿಯಲ್ ಸುರೇಂದರ್ ಹೇಳ್ತಾನೆ, ಏನು ಮಾಡ್ದಿರೋದಿಲ್ಲೋದೇ ಒಳ್ಳೇದು ಅಂತ. ಮತ್ತು ಸಕ ಸುರೇಂದರ್ ಥರ ಬಂದಿರೋನು ಅವನು ಎಲ್ಲರಿಗೂ ಹಂಚ್ಕೊಂಡು ಎಲ್ಲ ಸಂತೋಷವಾಗಿದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾನೆ. ಆಗ ಸುರೇಂದರ್ ಅವ್ರ ವೈಫು, ನನಗೆ ಸಕ ಸಕ ಬಂದಿದ್ರಲ್ವಾ, ಎಲ್ರಿಗೂ ಹಂಚೋದು ಒಳ್ಳೇದು ಅಂತ ಹೇಳಿದ್ರೆ ಅವ್ರನ್ನ ಚೂಸ್ ಮಾಡಿದ್ರು, ಇವರೇ ನನ್ನ ರಿಯಲ್ ಹಸ್ಬೆಂಡ್ ಅಂತ. ಆಗ ರಿಯಲ್ ರಿಯಲ್ ಹಸ್ಬೆಂಡು ಬೇಜಾರು ಮಾಡಿಕೊಂಡು, ನಾನಲ್ವಾ ನಿನ್ನ ರಿಯಲ್ ರಿಯಲ್ ಹಸ್ಬೆಂಡು, ನೀನು ಯಾಕೆ ಸುಳ್ಳು ಹೇಳ್ದೆ ಅಂತ ಹೇಳ್ದೆ ಅಂತ ಹೇಳ್ತಾನೆ. ಆಗ ಸಕ ದೇವರು ಮತ್ತೆ ಅವನ ರೂಪಕ್ಕೆ ಬರ್ತಾನೆ ದೇವ್ರ ಥರನೇ. ಆಗ ಅವ್ರ ವೈಫ್ಗೆ ಹೇಳ್ತಾರೆ, ನಾನು ನಿನ್ನ ಗಂಡ ಅಲ್ಲ, ನಿನ್ನ ಗಂಡ ಸುರೇಂದರ್ ಅಂತ ಹೇಳ್ತಾರೆ. ಅದು ಒಂದನ್ನು ಆ್ಯಕ್ಚುಲಿ ಸಕ ಅವ್ರ ಗಂಡಂಗೆ, ಸಕ ಅವ್ರ ಹೆಂಡತಿಗೆ ಗೊತ್ತು, ಆದ್ರೂ ಸುಳ್ಳು ಹೇಳಿರ್ತಾರೆ.
ಸುರೇಂದ್ರ ಹೆಂಡತಿ ಗೊತ್ತು.
ಹಾಂ, ಸುಳ್ಳು ಹೇಳಿರ್ತಾರೆ.
ಹ್ಞೂ.
ಯಾಕಂದರೆ ಅವ್ರ ಗಂಡ ಚೇಂಜ್ ಆಗಬೇಕು, ಎಲ್ಲರ ಹತ್ರನೂ ಸಂತೋಷವಾಗಿರಬೇಕು ಅಂತ ಅಂದ್ಕೊಂಡಿರ್ತಾಳೆ. ಆಗ ಸಖ ದೇವ್ರು ಹೇಳ್ತಾರೆ, ನೀನು ಎಲ್ಲರ ಹತ್ರನೂ ಈ ಥರ ಹಂಚ್ಕೊಂಡಿದ್ರೆ ಎಲ್ಲರಿಗೂ ಒಳ್ಳೇದೇ, ನೀನು ಈ ಥರ ಹಂಚ್ಕೊಂಡಿರ್ತೀಯ, ಇಲ್ಲ ಅಂದರೆ ಮಾಮೂಲಿಯಾಗಿ ನಾ ನಾನೇ ರಿಯಲ್ ಸುರೇಂದರ್ ಆಗ್ಲಾ ಅಂತ ಹೇಳ್ತಾರೆ. ಆಗ ರಿಯಲ್ ಸುರೇಂದರು ಬೇಡ ಬೇಡ, ನಾನು ಎಲ್ಲರ ಜೊತೆನೂ ಹಂಚ್ಕೊಂಡು ಇರ್ತೀನಿ.
ಅಂತ ಬೇಜಾರಾಗಿ ಹೇಳ್ತಾನೆ. ಆಗ ಸುರೇಂದರ್ ಅವ್ರ ವೈಫ್ಗೆ ತುಂಬ ಖುಷಿಯಾಗುತ್ತೆ. ಆಗ ಅವರು ಕಿಂಗ್ ಹೇಳ್ತಾರೆ, ಇವಾಗ ನಿಮ್ಮ ಜಗಳ ಸಾ ಆಯ್ತಾ, ಇವಾಗ ಮನೆಗೆ ಹೊರಡಿ ಅಂತ ಹೇಳ್ತಾರೆ. ಆವಾಗ ಸಕ ಮೇಲಕ್ಕೆ ದೇವರು ಮೇಲಕ್ಕೆ ಹೋಗ್ತಾನೆ. ಆಗ ಸುರೇಂದರು ಸುರೇಂದರ್ ಅವ್ರ ವೈಫ್ ಹೇಳ್ತಾರೆ, ನಾನು ಮನೆಗೆ ಹೋಗ್ಬಿಟ್ಟು ಎಲ್ರಿಗೂ ಲಡ್ಡು ಮಾಡ್ತೀನಿ ಅಂತ. ಆವಾಗ ಸುರೇಂದರ್ ಬೇಜಾರಿಂದ ಹಾಂ ಸರಿ ಆಯಿತು ಅಂತ ಹೇಳ್ತಿದ್ದ. The moral of the story is, ನಾವು ಎಲ್ಲರ ಜೊತೆನೂ ಎಲ್ಲನೂ ಹಂಚ್ಕೊಂಡು ಇರಬೇಕು, ತುಂಬ
ಕಂಜೂಸ್.
ತುಂಬ ಕಂಜೂಸ್ಡಾಗಿರಬೇಕು. ಅವ್ರು ನನಗೆ ಕೊಟ್ಟಿಲ್ಲ, ನಾನು ಯಾಕೆ ಕೊಡಬೇಕು, ಆ ಥರ. Thank you.
ಇರಬಾರ್ದು.
ಹ್ಞೂ, ಇರಬಾರ್ದು.
ಹ್ಞೂ.
Thank you.